ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ವೈಶಾಖ ಮಾಸದ ಶುಕ್ಲ ಪಕ್ಷದ ಚತುರ್ದಶಿ ಬಹಳ ವಿಶೇಷವಾದಂತಹ ದಿನ. ಏಕೆಂದರೆ ಮಹಾವಿಷ್ಣು ದೇವರ ನಾಲ್ಕನೆಯ ಅವತಾರವಾದ ನರಸಿಂಹಸ್ವಾಮಿ ಕಾಣಿಸಿಕೊಂಡ ದಿನವಿದು. ಮಹಾವಿಷ್ಣು ದೇವರ ಉಳಿದ ಅವತಾರಗಳು ಒಂದು ಪ್ರಾಣಿಯ ರೂಪದಲ್ಲಿ, ಅಂದರೆ ಮತ್ಸ್ಯ, ಕೂರ್ಮ, ವರಾಹ ರೂಪದಲ್ಲಿ, ಅಥವಾ ಮನುಷ್ಯ ರೂಪದಲ್ಲಿ, ಅಂದರೆ ವಾಮನ, ರಾಮ, ಕೃಷ್ಣ, ಪರಶುರಾಮರ ರೂಪದಲ್ಲಿ ಕಂಡುಬರುತ್ತವೆ. ಆದರೆ ನರಸಿಂಹಾವತಾರ ಮಾತ್ರ ನರ ಅಂದರೆ ಮನುಷ್ಯ ಹಾಗೂ ಸಿಂಹ ಎರಡರ ಮಿಶ್ರಣವಾಗಿದೆ. ತಮ್ಮ ಪರಮ ಭಕ್ತನಾದ ಪ್ರಹ್ಲಾದನಿಗಾಗಿ ಮಹಾವಿಷ್ಣು ದೇವರು ನರಸಿಂಹ ರೂಪದಲ್ಲಿ ಅವತರಿಸಿ ಆತನ ತಂದೆ ಹಿರಣ್ಯಕಶಿಪುವಿನ ವಧೆ ಮಾಡುತ್ತಾರೆ. ಈ ರೀತಿ ನರಸಿಂಹಾವತಾರವಾದ ದಿನವನ್ನೇ ನರಸಿಂಹ ಜಯಂತಿ ಎಂದು ಆಚರಿಸಲಾಗುತ್ತದೆ. ಈ ವರ್ಷದ ನರಸಿಂಹ ಜಯಂತಿಯು ಮೇ ಹನ್ನೊಂದರಂದು ಅಂದರೆ ರವಿವಾರ ಬರುತ್ತಲಿದೆ. ನರಸಿಂಹ ಜಯಂತಿ ಸಮೀಪಿಸುತ್ತಿರುವ ಈ ಸುಸಂದರ್ಭದಲ್ಲಿ ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ನರಸಿಂಹಸ್ವಾಮಿಯ ಐದು ಪುರಾತನ ಹಾಗೂ ಸ್ವಯಂ ವ್ಯಕ್ತ ಕ್ಷೇತ್ರಗಳ ಪರಿಚಯವನ್ನು ನಾವು ಮಾಡ ಹೊರಟಿದ್ದೇವೆ. ಈ ಐದು ನರಸಿಂಹಸ್ವಾಮಿಯ ಆಲಯಗಳು ನಮ್ಮ ನೆರೆಯ ರಾಜ್ಯಗಳಾದಂತಹ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ರಾಜ್ಯಗಳಲ್ಲಿ ನೆಲೆಸಿದ್ದು, ಈ ದೇಗುಲಗಳು ಕೃಷ್ಣಾ ನದಿಯ ಬಳಿ ಇರುವ ಬೆಟ್ಟಗಳ ಮೇಲೆ ಸುಂದರ ಪ್ರಕೃತಿಯ ನಡುವೆ ನೆಲೆಸಿವೆ. ಈ ಐದು ಆಲಯಗಳನ್ನು ಒಟ್ಟಾಗಿ ಪಂಚ ನರಸಿಂಹ ಕ್ಷೇತ್ರಗಳು ಎಂದು ಕರೆಯಲಾಗುತ್ತದೆ. ಈ ಆಲಯಗಳ ಯಾತ್ರೆಗೆ ಬಹಳ ಪ್ರಾಮುಖ್ಯತೆ ಇದೆ. ಪಂಚ ನರಸಿಂಹ ಕ್ಷೇತ್ರಗಳ ಯಾತ್ರೆಯನ್ನು ಕೈಗೊಂಡು ಎಲ್ಲ ಐದು ನರಸಿಂಹ ದೇವರ ದರ್ಶನವನ್ನು ಪಡೆಯುವುದರಿಂದ ಜೀವನದ ಎಲ್ಲ ಸಮಸ್ಯೆಗಳಿಂದ ಪರಿಹಾರವನ್ನು ಪಡೆದುಕೊಳ್ಳಬಹುದು. ಅಷ್ಟೇ ಅಲ್ಲದೆ ನಮ್ಮ ಮರಣಾನಂತರ ಮುಕ್ತಿಯನ್ನೂ ಸಹ ಪಡೆದುಕೊಳ್ಳಬಹುದು. ಪಂಚ ನರಸಿಂಹ ಕ್ಷೇತ್ರಗಳು: vadapalli ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಪಂಚ ನರಸಿಂಹ ಕ್ಷೇತ್ರಗಳಲ್ಲಿ ಮೊಟ್ಟ ಮೊದಲ ಕ್ಷೇತ್ರವೇ ತೆಲಂಗಾಣ ರಾಜ್ಯದ ನಲ್ಕೊಂಡ ಜಿಲ್ಲೆಯ ಕೃಷ್ಣ ಹಾಗೂ ಮೂಸಿ ನದಿಗಳ ಸಂಗಮ ಸ್ಥಳದಲ್ಲಿರುವಂತಹ vadapalli ಎಂಬಲ್ಲಿರುವ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಸುಮಾರು ಆರು ಸಾವಿರ ವರ್ಷಗಳ ಕೆಳಗೆ ಅಗಸ್ತ್ಯ ಋಷಿಗಳು ತಮ್ಮ ಬಳಿ ಇದ್ದಂತಹ ಶಿವಲಿಂಗ ಮತ್ತು ನರಸಿಂಹಸ್ವಾಮಿಯ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಲು ಸೂಕ್ತ ಸ್ಥಳವನ್ನು ಹುಡುಕುತ್ತಾ ಈ ಸ್ಥಳದ ಮೂಲಕ ಕಾಶಿಯ ಕಡೆಗೆ ತೆರಳುತ್ತಲಿರುತ್ತಾರೆ. ಆಗ ಅವರಿಗೆ ನರಸಿಂಹಸ್ವಾಮಿಯು ತಾವು ಕೃಷ್ಣ ಮತ್ತು ಮೂಸಿ ನದಿಗಳ ಸಂಗಮ ಸ್ಥಳವಾಗಿರುವ ಇದೇ ಸ್ಥಳದಲ್ಲಿ ಪ್ರತಿಷ್ಠಾಪಿತಗೊಳ್ಳ ಬಯಸುವುದಾಗಿ ಅಶರೀರವಾಣಿಯ ಮೂಲಕ ತಿಳಿಸುತ್ತಾರೆ.
ದೇವರ ಆದೇಶದ ಮೇರೆಗೆ ಅಗಸ್ತ್ಯ ಋಷಿಗಳು ಕೃಷ್ಣ ಮತ್ತು ಮೂಸಿ ನದಿಗಳ ಸಂಗಮದಲ್ಲಿ ಇರುವಂತಹ ಇಂದಿನ ವಡಪಲ್ಲಿಯಲ್ಲಿ ನರಸಿಂಹ ದೇವರ ವಿಗ್ರಹವನ್ನು ಪ್ರತಿಷ್ಠಾಪಿಸುತ್ತಾರೆ. ಹಾಗೆಯೇ ತಾವು ನರಸಿಂಹ ದೇವರೊಂದಿಗೆ ತಂದಿದ್ದ ಶಿವಲಿಂಗವನ್ನು ಸಹ ಅಗಸ್ತ್ಯರು ಸಮೀಪದಲ್ಲಿಯೇ ಪ್ರತಿಷ್ಠಾಪಿಸುತ್ತಾರೆ. ಆ ದೇಗುಲವನ್ನು ಪ್ರಸ್ತುತ ಮೀನಾಕ್ಷಿ ಅಗಸ್ತ್ಯೇಶ್ವರ ದೇಗುಲ ಎಂದು ಕರೆಯಲಾಗುತ್ತದೆ. ವಡಪಲ್ಲಿಯ ಲಕ್ಷ್ಮೀ ನರಸಿಂಹಸ್ವಾಮಿ ನೋಡಲು ಬಹಳ ಸುಂದರವಾಗಿದ್ದಾರೆ. ಲಕ್ಷ್ಮೀದೇವಿ ಶ್ರೀ ನರಸಿಂಹಸ್ವಾಮಿಯ ತೊಡೆಯ ಮೇಲೆ ಕುಳಿತಿದ್ದಾರೆ. ದೇವಾಲಯದ ವಿಶಿಷ್ಟ ಲಕ್ಷಣವೆಂದರೆ ವಡಪಲ್ಲಿಯ ಲಕ್ಷ್ಮೀ ನರಸಿಂಹ ದೇವರು ಉಸಿರಾಡುತ್ತಲೇ ಇರುತ್ತಾರೆ. ಗರ್ಭಗುಡಿಯಲ್ಲಿ ಎರಡು ದೀಪಗಳನ್ನು ಇರಿಸಿರಲಾಗಿರುತ್ತದೆ. ಇವು ಅಖಂಡ ದೀಪಗಳಾಗಿವೆ. ಅಂದರೆ ಬಹಳ ವರ್ಷಗಳಿಂದ ನಿರಂತರವಾಗಿ ಉರಿಯುತ್ತಲಿರುವ ದೀಪಗಳು. ಒಂದು ದೀಪವನ್ನು ಭಗವಂತರ ಮುಖದ ಮುಂದೆಯೂ ಮತ್ತೊಂದು ದೀಪವನ್ನು ಭಗವಂತರ ಎದೆಯ ಬಳಿಯೂ ಇರಿಸಿರಲಾಗಿರುತ್ತದೆ. ಆಶ್ಚರ್ಯಕರ ಸಂಗತಿ ಎಂದರೆ ಭಗವಂತರ ಮುಖದ ಮುಂದೆ ಇರಿಸಿರುವಂತಹ ಅಖಂಡ ದೀಪ ಯಾವಾಗಲೂ ಅಲುಗಾಡುತ್ತಲಿರುತ್ತದೆ. ಕೆಳಗೆ ಇರಿಸಿರಲಾಗಿರುವಂತಹ ದೀಪ ಸ್ಥಿರವಾಗಿರುತ್ತದೆ. ನರಸಿಂಹಸ್ವಾಮಿಯು ನಿರಂತರವಾಗಿ ಉಸಿರಾಡುತ್ತಿರುವುದರಿಂದಲೇ ದೇವರ ಮುಖದ ಮುಂದಿರುವ ದೀಪ ಅಲುಗಾಡುತ್ತಿರುತ್ತದೆ ಎಂಬ ನಂಬಿಕೆ ಇದೆ. ಇದು ಭಕ್ತಾದಿಗಳಿಗೆ ದೈವ ಸಾಕ್ಷಾತ್ಕಾರದ ಅನುಭವವನ್ನು ನೀಡುತ್ತದೆ. Mattapalli ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನ. ಪಂಚ ನರಸಿಂಹ ಕ್ಷೇತ್ರಗಳಲ್ಲಿ ಎರಡನೆಯ ಕ್ಷೇತ್ರವೆಂದರೆ ನೆರೆಯ ತೆಲಂಗಾಣ ರಾಜ್ಯದ ಸೂರ್ಯಪೇಟೆ ಜಿಲ್ಲೆಯ Mattapalli ಎಂಬ ಗ್ರಾಮದಲ್ಲಿರುವ ಪವಿತ್ರ ಕೃಷ್ಣಾ ನದಿಯ ತಟದ ಮೇಲೆ ನೆಲೆಸಿರುವಂತಹ ಪ್ರಾಚೀನ ಯೋಗಾನಂದ ಲಕ್ಷ್ಮೀ ನರಸಿಂಹ ದೇವಸ್ಥಾನ. ಈ ಆಲಯವು ದಟ್ಟ ಹಾಗೂ ಸುಂದರವಾದ ಕಾಡಿನ ಮಧ್ಯೆ ನೆಲೆಸಿದ್ದು, ಆಲಯದಲ್ಲಿ ಶ್ರೀ ಯೋಗಾನಂದ ಲಕ್ಷ್ಮೀ ನರಸಿಂಹಸ್ವಾಮಿ, ಶ್ರೀ ರಾಜ್ಯಲಕ್ಷ್ಮಿ ಅಮ್ಮನವರು ಹಾಗೂ ಶ್ರೀ ಚೆಂಚು ಲಕ್ಷ್ಮಿ ಅಮ್ಮನವರನ್ನು ಪೂಜೆ ಮಾಡಲಾಗುತ್ತದೆ. ಇಲ್ಲಿ ದೇವರು ಒಂದು ಗುಹೆಯಲ್ಲಿ ನೆಲೆಸಿದ್ದು, ಗರ್ಭಗುಡಿಯನ್ನು ಪ್ರವೇಶ ಮಾಡಲು ಸಣ್ಣ ಪ್ರವೇಶ ದ್ವಾರದಲ್ಲಿ ತಲೆಯನ್ನು ಬಗ್ಗಿಸಿಕೊಂಡೇ ತೆರಳಬೇಕು. ಭಗವಂತರ ವಿಗ್ರಹ ಬಹಳ ಚಿಕ್ಕದಾಗಿದ್ದು, ಭಗವಂತರು ನಾಲ್ಕು ಕೈಗಳನ್ನು ಹೊಂದಿದ್ದು ಕುಳಿತಿರುವ ಭಂಗಿಯಲ್ಲಿ ದರ್ಶನವನ್ನು ನೀಡುತ್ತಲಿದ್ದಾರೆ. ಭಗವಂತರ ಎಡಬದಿಯಲ್ಲಿ ಚೆಂಚು ಲಕ್ಷ್ಮಿ ಅಮ್ಮನವರು ಹಾಗೂ ರಾಜ್ಯಲಕ್ಷ್ಮಿ ಅಮ್ಮನವರ ಸಣ್ಣ ಕಲ್ಲಿನ ಪ್ರತಿಮೆಗಳಿವೆ. ಪ್ರಸ್ತುತ ನಾವು ನೋಡಬಹುದಾದ ಈ ಆಲಯವನ್ನು ಹನ್ನೊಂದನೇ ಶತಮಾನದಲ್ಲಿ ರಾಜ ಅನುಮಲ ಮಾಚಿರೆಡ್ಡಿ ಎಂಬುವವರೇ ನಿರ್ಮಾಣ ಮಾಡಿದ್ದಾರೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಮಟ್ಟಪಲ್ಲಿಯಲ್ಲಿರುವ ಶ್ರೀ ಯೋಗಾನಂದ ನರಸಿಂಹಸ್ವಾಮಿಯು ಸ್ವಯಂಭುವಾಗಿದ್ದು, ಈ ದೇವರನ್ನು ನೂರಾರು ವರ್ಷಗಳ ಕಾಲ ಭಾರದ್ವಾಜ ಮುನಿಗಳು ಮತ್ತಿತರ ಋಷಿಮುನಿಗಳ ಜೊತೆಗೆ ಪೂಜಿಸುತ್ತಾ ಬಂದಿದ್ದರು.
ಲೋಕ ಕಲ್ಯಾಣಾರ್ಥವಾಗಿ ಸಾಮಾನ್ಯ ಜನರಿಗೂ ಸಹ ಯೋಗ ನರಸಿಂಹಸ್ವಾಮಿಯ ದರ್ಶನ ಲಭ್ಯವಾಗುವಂತೆ ಮಾಡಬೇಕೆಂದು ಋಷಿಮುನಿಗಳು ಭಗವಂತರಲ್ಲಿ ಪ್ರಾರ್ಥಿಸುತ್ತಾರೆ. ಋಷಿಮುನಿಗಳ ಇಚ್ಛೆಯ ಪ್ರಕಾರ ಮಟ್ಟಪಲ್ಲಿಯಿಂದ ಮೂರು ಕಿಲೋಮೀಟರ್ ದೂರದಲ್ಲಿರುವ ತಂಗೇಡ ಎಂಬ ಪ್ರದೇಶದ ಅರಸನಾಗಿದ್ದ ಅನುಮಲ ಮಾಚಿರೆಡ್ಡಿ ಎಂಬುವವರ ಕನಸಿನಲ್ಲಿ ಆಗಮಿಸಿದ ನರಸಿಂಹಸ್ವಾಮಿಯು ತಾವು ಕೃಷ್ಣಾ ನದಿಯ ತೀರದಲ್ಲಿರುವ ಗುಹೆಯೊಂದರಲ್ಲಿ ಸ್ವಯಂಭುವಾಗಿ ನೆಲೆಸಿರುವುದಾಗಿಯೂ ಭಕ್ತಾದಿಗಳ ಕಲ್ಯಾಣಾರ್ಥವಾಗಿ ತಮಗೊಂದು ದೇಗುಲವನ್ನು ನಿರ್ಮಿಸಬೇಕೆಂದು ಆದೇಶಿಸುತ್ತಾರೆ. ಸ್ವಾಮಿಯ ಆದೇಶದ ಮೇರೆಗೆ ಆ ಅರಸನು ತನ್ನ ಜನರೊಂದಿಗೆ ಕೃಷ್ಣಾ ನದಿಯ ತಟದಲ್ಲಿ ಮಟ್ಟಪಲ್ಲಿಯ ಕಾಡಿನಲ್ಲಿರುವ ಗುಹೆಗಳನ್ನೆಲ್ಲ ಹುಡುಕಿಸಿದಾಗ ಒಂದು ಗುಹೆಯಲ್ಲಿ ಕುಳಿತ ಭಂಗಿಯ ಯೋಗ ನರಸಿಂಹಸ್ವಾಮಿಯ ವಿಗ್ರಹವನ್ನು ಆತ ಕಂಡುಕೊಳ್ಳುತ್ತಾನೆ. ವಿಚಿತ್ರ ಸಂಗತಿ ಎಂದರೆ ದೇವರು ಸಂಪೂರ್ಣವಾಗಿ ಹೂವಿನಿಂದ ಅಲಂಕೃತಗೊಂಡಿರುತ್ತಾರೆ. ದೇವರಿಗೆ ಹಣ್ಣುಗಳ ನೈವೇದ್ಯವನ್ನು ಸಹ ಮಾಡಲಾಗಿರುತ್ತದೆ. ಅಂದರೆ ಅಲ್ಲಿಯವರೆಗೂ ಋಷಿಮುನಿಗಳು ನಿಯಮಿತವಾಗಿ ಆ ದೇವರನ್ನು ಪೂಜಿಸುತ್ತಾ ಬಂದಿರುತ್ತಾರೆ. ದೇವರ ದರ್ಶನದಿಂದ ಸಂತಸಗೊಂಡಂತಹ ಅರಸನಾದ ಮಾಚಿರೆಡ್ಡಿ ದೇವರಿಗೆ ದೇಗುಲವೊಂದನ್ನು ಕಟ್ಟಿಸಿ ಭಕ್ತರ ದರ್ಶನಕ್ಕಾಗಿ ಅನುವು ಮಾಡಿಕೊಡುತ್ತಾನೆ. ಹನ್ನೊಂದು ದಿನಗಳ ಕಾಲ ಮಟ್ಟಪಲ್ಲಿಯಲ್ಲಿ ಉಳಿದು ಪ್ರತಿನಿತ್ಯವೂ ಕೃಷ್ಣಾ ನದಿಯಲ್ಲಿ ಪವಿತ್ರ ಸ್ನಾನವನ್ನು ಕೈಗೊಂಡು ಅನಂತರ ಒದ್ದೆ ವಸ್ತ್ರದಲ್ಲಿಯೇ ದಿನನಿತ್ಯವೂ ಮಟ್ಟಪಲ್ಲಿಯ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಗೆ ಮೂವತ್ತೆರಡು ಪ್ರದಕ್ಷಿಣೆಗಳನ್ನು ಮಾಡಿದರೆ ಭಕ್ತರ ಎಲ್ಲ ಇಷ್ಟಾರ್ಥಗಳು ಶೀಘ್ರವೇ ಈಡೇರುತ್ತವೆ ಎಂಬ ನಂಬಿಕೆ ಇದೆ. ಮಕ್ಕಳಿಲ್ಲದವರಿಗೆ ಮಕ್ಕಳ ಭಾಗ್ಯ ಈ ದೇವರ ದರ್ಶನದಿಂದ ಪ್ರಾಪ್ತವಾಗುತ್ತದೆ. ಅಷ್ಟೇ ಅಲ್ಲದೆ ಗುಣಪಡಿಸಲಾಗದ ಕಾಯಿಲೆಗಳು ಸಹ ಗುಣಮುಖಗೊಂಡಿರುವ ನಿದರ್ಶನಗಳನ್ನು ನಾವಿಲ್ಲಿ ನೋಡಬಹುದು. kethavaram ವಜ್ರ ನರಸಿಂಹ ದೇವಸ್ಥಾನ ಆಂಧ್ರ ಪ್ರದೇಶದ ಗುಂಟೂರು ಜಿಲ್ಲೆಯಲ್ಲಿ ಪ್ರವಹಿಸುತ್ತಿರುವ ಕೃಷ್ಣಾ ನದಿಯ ಬಳಿ ಇರುವಂತಹ ಕೇತಗಿರಿ ಎಂಬ ಬೆಟ್ಟದ ಮೇಲೆ kethavaram ಲಕ್ಷ್ಮೀ ನರಸಿಂಹಸ್ವಾಮಿಯ ದೇಗುಲ ಸ್ಥಿತವಿದೆ. ಈ ಬೆಟ್ಟವನ್ನು ಏರಲು ಸುಮಾರು ಆರುನೂರು ಮೆಟ್ಟಿಲುಗಳನ್ನು ಏರಿ ಸಾಗಬೇಕು. ಈ ಪ್ರದೇಶವನ್ನು ಆಳುತ್ತಿದ್ದ ಕೇತವರ್ಮ ಎಂಬ ರಾಜನಿಂದಾಗಿ ಈ ಪ್ರದೇಶಕ್ಕೆ kethavaram ಎಂಬ ಹೆಸರು ಬಂದಿದೆ. ದಂತಕಥೆಗಳ ಪ್ರಕಾರ ಒಮ್ಮೆ ಕೇತವರ್ಮರು ಈ ಪ್ರದೇಶವನ್ನು ಆಳುತ್ತಿರುವ ಸಂದರ್ಭದಲ್ಲಿ ಮತ್ತೊಂದು ಪ್ರದೇಶವನ್ನು ಆಳುತ್ತಿದ್ದ ಯಾದವ ರಾಜರ ಕನಸಿನಲ್ಲಿ ಕಾಣಿಸಿಕೊಂಡಂತಹ ನರಸಿಂಹಸ್ವಾಮಿಯು kethavaram ಬೆಟ್ಟದ ಮೇಲೆ ತಮ್ಮ ಇರುವಿಕೆಯ ಬಗ್ಗೆ ತಿಳಿಸಿಕೊಡುತ್ತಾರೆ. ತಕ್ಷಣವೇ ಆ ಯಾದವ ರಾಜರು ತಮ್ಮ ಕನಸಿನ ಬಗ್ಗೆ ಕೇತವರ್ಮರಿಗೆ ಸಂದೇಶವನ್ನು ಕಳಿಸುತ್ತಾರೆ. ತನ್ನ ರಾಜ್ಯದ ಭಾಗವಾದ ಕೇತಾವರಂನಲ್ಲಿ ಭಗವಂತರ ಉಪಸ್ಥಿತಿಯ ಬಗ್ಗೆ ತಿಳಿದು ಸಂತಸಗೊಂಡಂತಹ ಕೇತವರ್ಮರಾಜರು ಬೆಟ್ಟದ ಮೇಲೆಲ್ಲ ಹುಡುಕಿಸುತ್ತಾರೆ. ಅಂತಿಮವಾಗಿ ಕೇತವರ್ಮರಿಗೆ ಬೆಟ್ಟದಲ್ಲಿ ಶ್ರೀ ನರಸಿಂಹಸ್ವಾಮಿಯ ಸ್ವಯಂಭೂ ಮೂರ್ತಿ ಕಾಣಿಸುತ್ತದೆ. ಆ ತಕ್ಷಣವೇ ಆ ರಾಜರು ದೇವರಿಗೆ ದೇಗುಲವೊಂದನ್ನು ನಿರ್ಮಿಸುತ್ತಾರೆ.
kethavaram ನ ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ವಜ್ರ ನರಸಿಂಹ ಎಂದು ಕರೆದು ಪೂಜಿಸಲಾಗುತ್ತದೆ. ಏಕೆಂದರೆ ದೇಗುಲದ ಬಳಿ ಕಲ್ಯಾಣಿಯನ್ನು ನಿರ್ಮಿಸಲು ಭೂಮಿಯನ್ನು ಅಗೆಯುತ್ತಿರುವಾಗ ಒಂದು ಕಲ್ಲಿಗೆ ಕೊಡಲಿ ತಗುಲಿ ರಕ್ತ ಸುರಿಯಲು ಆರಂಭಿಸುತ್ತದೆ. ಆ ಕಲ್ಲನ್ನು ಪರೀಕ್ಷಿಸಿದಾಗ ಅದು ವಜ್ರದ ಶಿಲೆ ಎಂದು ಕಂಡುಬರುತ್ತದೆ. ಹೆಚ್ಚಿನ ವಜ್ರದ ಶಿಲೆಗಳನ್ನು ಹುಡುಕುತ್ತಾ ನೆಲವನ್ನು ಅಗೆಸಿದಾಗ ನೆಲದಡಿ
ನರಸಿಂಹದೇವರ ಉತ್ಸವ ಮೂರ್ತಿಗಳು ಕಂಡುಬರುತ್ತವೆ.
ಆದ್ದರಿಂದ ಈ ದೇಗುಲ ವಜ್ರಾಲಯ ಎಂದು ಕರೆಸಿಕೊಂಡಿತು. ಇಲ್ಲಿನ ನರಸಿಂಹ ದೇವರನ್ನು ವಜ್ರ ನರಸಿಂಹ ಎಂದೇ ಕರೆದು ಪೂಜಿಸಲಾಗುತ್ತದೆ. kethavaram ನ ಬೆಟ್ಟದ ಮೇಲಿರುವ ಮೂಲ ದೇಗುಲದಲ್ಲಿ ನರಸಿಂಹಸ್ವಾಮಿ ಮತ್ತು ರಾಜ್ಯಲಕ್ಷ್ಮೀ ದೇವಿಯ ಸ್ವಯಂಭೂ ವಿಗ್ರಹಗಳಿವೆ. ಬೆಟ್ಟವನ್ನು ಏರಿ ದೇವರನ್ನು ದರ್ಶಿಸಲಾಗದವರಿಗಾಗಿ ಬೆಟ್ಟದ ಕೆಳಗಡೆ ಮತ್ತೊಂದು ಆಲಯವನ್ನು ನಿರ್ಮಿಸಿ ವಜ್ರ ನರಸಿಂಹ ಹಾಗೂ ರಾಜ್ಯಲಕ್ಷ್ಮಿಯರ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಲಾಗಿದೆ. mangalagiri panakala narasimha. ಆಂಧ್ರ ಪ್ರದೇಶದ ವಿಜಯವಾಡ ಹಾಗೂ ಗುಂಟೂರುಗಳ ಮಧ್ಯೆ mangalagiri ಎಂಬ ಬೆಟ್ಟದ ಮೇಲೆ panakala narasimha ದೇಗುಲ ಸ್ಥಿತವಿದೆ. ಇದನ್ನು mangalagiri ನರಸಿಂಹಸ್ವಾಮಿ ಎಂದು ಕರೆಯಲಾಗುತ್ತದೆ. panakala narasimha ದೇವರು ಬಂಡೆಯ ಮೇಲೆ ಸ್ವಯಂಭುವಾಗಿ ಪ್ರಕಟಗೊಂಡಿದ್ದು ಬರೀ ಮುಖ ಮಾತ್ರ ಗೋಚರಿಸುತ್ತದೆ. ಇಲ್ಲಿ ನರಸಿಂಹಸ್ವಾಮಿಯವರ ಬಾಯಿ ಅಗಲವಾಗಿ ತೆರೆದುಕೊಂಡಿರುತ್ತದೆ. ಆಲಯದ ವಿಶೇಷತೆ ಎಂದರೆ ಪ್ರತಿನಿತ್ಯ ದೇವರ ಬಾಯಿಯೊಳಗೆ ಲೀಟರುಗಟ್ಟಲೆ ಬೆಲ್ಲದ ಪಾನಕವನ್ನು ಸುರಿಯಲಾಗುತ್ತದೆ. ಹೀಗೆ ನರಸಿಂಹಸ್ವಾಮಿ ಪಾನಕ ಪ್ರಿಯರಾಗಿರುವುದರಿಂದ panakala narasimha ಎಂಬ ಹೆಸರು ಬಂದಿದೆ. ಭಕ್ತರು ತಂದ ಬೆಲ್ಲದ ಪಾನಕವನ್ನು ಅರ್ಚಕರು ನರಸಿಂಹಸ್ವಾಮಿಯ ತೆರೆದ ಬಾಯಿಯೊಳಗೆ ಹಾಕುತ್ತಾರೆ. ಆ ಬೆಲ್ಲದ ಪಾನಕ ಗಳಗಳ ಸದ್ದನ್ನು ಮಾಡುತ್ತಾ ಸ್ವಾಮಿಯ ಹೊಟ್ಟೆಯೊಳಗೆ ಸೇರಿಕೊಳ್ಳುತ್ತದೆ. ಸ್ವಲ್ಪ ಸಮಯದ ನಂತರ ಕುಡಿಯುತ್ತಿರುವ ಶಬ್ದವೂ ನಿಲ್ಲುತ್ತದೆ. ನಂತರ ನರಸಿಂಹಸ್ವಾಮಿಯು ತಾವು ಕುಡಿದ ಅರ್ಧದಷ್ಟು ಪಾನಕವನ್ನು ಹೊರಕ್ಕೆ ಚೆಲ್ಲುತ್ತಾರೆ. ಅದನ್ನೇ ದೇವರ ಪ್ರಸಾದವೆಂದು ಭಕ್ತಾದಿಗಳಿಗೆಲ್ಲ ವಿತರಿಸಲಾಗುತ್ತದೆ. ಭಕ್ತಾದಿಗಳು ಒಂದು ಲೋಟ, ತಂಬಿಗೆ, ಬಿಂದಿಗೆ, ಹಂಡೆ ಎಷ್ಟೇ ಪ್ರಮಾಣದಲ್ಲಿ ಬೆಲ್ಲದ ಪಾನಕವನ್ನು ಅರ್ಪಿಸಿದರೂ ನರಸಿಂಹಸ್ವಾಮಿಯು ಅರ್ಧ ಪಾನಕವನ್ನು ಕುಡಿದು ಉಳಿದರ್ಧವನ್ನು ಹೊರಚೆಲ್ಲುತ್ತಾರೆ. ಹೀಗೆ ದಿನದಲ್ಲಿ ಹಲವು ಬಾರಿ ಪಾನಕವನ್ನು ದೇವರಿಗೆ ಅರ್ಪಣೆ ಮಾಡಲಾಗುತ್ತದೆ. ಅರ್ಧ ಭಾಗದ ಪಾನಕವನ್ನು ತಾವು ಸೇವಿಸಿ ಉಳಿದರ್ಧ ಭಾಗವನ್ನು ಭಕ್ತಾದಿಗಳಿಗೆ ನೀಡುವ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಭಕ್ತಾದಿಗಳೆಲ್ಲ ತಂಡೋಪತಂಡವಾಗಿ ಆಗಮಿಸಿ ದೇವರ ದರ್ಶನವನ್ನು ಪಡೆದು ಪುನೀತರಾಗುತ್ತಾರೆ. ಇನ್ನೊಂದು ಆಶ್ಚರ್ಯಕರ ವಿಚಾರವೆಂದರೆ ಸ್ವಾಮಿಗೆ ಅಷ್ಟು ಪ್ರಮಾಣದಲ್ಲಿ ಬೆಲ್ಲದ ಪಾನಕವನ್ನು ಅರ್ಪಿಸಿದರೂ ಸಹ ದೇಗುಲದ ಪ್ರಾಂಗಣದಲ್ಲಿ ಅಥವಾ ಗರ್ಭಗುಡಿಯಲ್ಲಿ ಒಂದು ಇರುವೆಯೂ ಸಹ ಗೋಚರಿಸುವುದಿಲ್ಲ.
ಯಾವಾಗ ಇರುವೆ ಈ ದೇಗುಲದಲ್ಲಿ ಕಾಣಿಸಿಕೊಳ್ಳುತ್ತದೆಯೋ ಆಗ ಕಲಿಯುಗದ ಅಂತ್ಯವಾಗುತ್ತದೆ ಎಂಬ ನಂಬಿಕೆ ಭಕ್ತಜನರಲ್ಲಿದೆ. ಪಾನಕಾಲ ಲಕ್ಷ್ಮೀ ನರಸಿಂಹಸ್ವಾಮಿಯ ಆಲಯವನ್ನು ಮಧ್ಯಾಹ್ನ ಮೂರು ಗಂಟೆಗೆ ಮುಚ್ಚಲಾಗುತ್ತದೆ. ಏಕೆಂದರೆ ಸಂಜೆಯ ಸಮಯದಲ್ಲಿ ದೇವಾನುದೇವತೆಗಳೇ ಆಗಮಿಸಿ ಈ ಪಾನಕಾಲ ನರಸಿಂಹಸ್ವಾಮಿಯನ್ನು ಪೂಜಿಸುತ್ತಾರೆ ಎಂಬ ನಂಬಿಕೆ ಇದೆ. ಭಕ್ತರು ಅರ್ಪಿಸಿರುವ ಬೆಲ್ಲದ ಪಾನಕದಿಂದ ನರಸಿಂಹಸ್ವಾಮಿಯ ಉಗ್ರ ಸ್ವರೂಪದ ಕ್ರೋಧ ಕ್ಷೀಣಿಸಿದೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಲೋಕಕ್ಕೆ ಕಂಟಕಪ್ರಾಯನಾಗಿದ್ದಂತಹ ನಮೂಚಿ ಎಂಬ ರಾಕ್ಷಸನನ್ನು ನರಸಿಂಹಸ್ವಾಮಿಯು ಇದೇ ಸ್ಥಳದಲ್ಲಿ ವಧಿಸಿದ್ದರಂತೆ. ಆ ರಾಕ್ಷಸ ಮರಣ ಹೊಂದಿದ ನಂತರವೂ ಸಹ ನರಸಿಂಹಸ್ವಾಮಿಯ ಕೋಪ ಕಡಿಮೆಯಾಗುವುದಿಲ್ಲ. ದೇವಾನುದೇವತೆಗಳು ನರಸಿಂಹಸ್ವಾಮಿಯ ಕೋಪವನ್ನು ತಣಿಸಲು ಎಷ್ಟೇ ಪ್ರಯತ್ನ ಪಟ್ಟರೂ ಸಫಲವಾಗುವುದಿಲ್ಲ. ಆಗ ಸ್ವತಃ ನರಸಿಂಹಸ್ವಾಮಿಯೇ ತಮಗೆ ಸತ್ಯಯುಗದಲ್ಲಿ ಜೇನುತುಪ್ಪ, ತ್ರೇತಾಯುಗದಲ್ಲಿ ತುಪ್ಪ, ದ್ವಾಪರಾಯುಗದಲ್ಲಿ ಹಾಲು ಮತ್ತು ಕಲಿಯುಗದಲ್ಲಿ ಪಾನಕವನ್ನು ಅರ್ಪಿಸುವಂತೆ ತಿಳಿಸುತ್ತಾರೆ. ಅಂದಿನಿಂದ ಸ್ವಾಮಿಗೆ ಪಾನಕವನ್ನು ಅರ್ಪಣೆ ಮಾಡಲಾಗುತ್ತದೆ. ಇಲ್ಲಿ ಬೆಟ್ಟದ ಕೆಳಗೆ ಮತ್ತೊಂದು ಲಕ್ಷ್ಮೀ ನರಸಿಂಹಸ್ವಾಮಿಯ ಆಲಯವಿದ್ದು ಅದು ನೂರ ಐವತ್ಮೂರು ಅಡಿ ಎತ್ತರದ ಗೋಪುರವನ್ನು ಹೊಂದಿದೆ. ಇದು ಭಾರತದ ಅತಿ ಎತ್ತರದ ಗೋಪುರಗಳಲ್ಲಿ ಒಂದಾಗಿದೆ. ಬೆಟ್ಟದ ಕೆಳಗಿರುವಂತಹ ಲಕ್ಷ್ಮೀ ನರಸಿಂಹಸ್ವಾಮಿಯು ನೂರ ಎಂಟು ಸಾಲಿಗ್ರಾಮಗಳ ಹಾರವನ್ನು ಧರಿಸಿ ಭಕ್ತಾದಿಗಳನ್ನು ಹರಸುತ್ತಲಿದ್ದಾರೆ. vedadri ಯೋಗಾನಂದ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. vedadri ಆಂಧ್ರ ಪ್ರದೇಶ ರಾಜ್ಯದ ಕೃಷ್ಣಾ ಜಿಲ್ಲೆಯಲ್ಲಿರುವ ಒಂದು ಗ್ರಾಮ. ಈ ಗ್ರಾಮದಲ್ಲಿ ಕೃಷ್ಣಾ ನದಿಯ ತೀರದಲ್ಲಿ ಪ್ರಾಚೀನ ಯೋಗಾನಂದ ಲಕ್ಷ್ಮೀ ನರಸಿಂಹಸ್ವಾಮಿಯ ಆಲಯ ಸ್ಥಿತವಿದೆ. ದೇಗುಲದ ಪ್ರಧಾನ ದೇವರಾದ ಯೋಗಾನಂದ ಲಕ್ಷ್ಮೀ ನರಸಿಂಹ ದೇವರು ಕೃಷ್ಣಾ ನದಿಯ ಕಡೆ ಪಶ್ಚಿಮಾಭಿಮುಖವಾಗಿ ಮುಖ ಮಾಡಿದ್ದಾರೆ. ಬ್ರಹ್ಮಾಂಡ ಪುರಾಣದಲ್ಲಿ ಉಲ್ಲೇಖಿಸಿರುವಂತೆ ಸೋಮಕಾಸುರ ಎಂಬ ಅಸುರ ಬ್ರಹ್ಮದೇವರಿಂದ ವೇದಗಳನ್ನು ಅಪಹರಿಸಿ ಸಾಗರದಲ್ಲಿ ಅಡಗಿ ಕುಳಿತಿರುವಾಗ ಮಹಾವಿಷ್ಣು ದೇವರು ಮತ್ಸ್ಯಾವತಾರವನ್ನು ತಾಳಿ ಸೋಮಕಾಸುರನನ್ನು ವಧಿಸಿ ವೇದಗಳನ್ನು ರಕ್ಷಿಸುತ್ತಾರೆ. ತಮ್ಮನ್ನು ರಕ್ಷಿಸಿದ ಭಗವಂತನಿಗೆ ಧನ್ಯವಾದವನ್ನು ಸಲ್ಲಿಸಲು ವೇದಗಳು ಮಾನವ ರೂಪವನ್ನು ಧರಿಸುತ್ತವೆ. ನಂತರ ತಮ್ಮ ಶಿರದ ಮೇಲೆ ಶಾಶ್ವತವಾಗಿ ನೆಲೆಸುವಂತೆ ಭಗವಂತರಲ್ಲಿ ಕೋರುತ್ತವೆ. ಆಗ ಮತ್ಸ್ಯಾವತಾರದಲ್ಲಿದ್ದಂತಹ ಭಗವಂತರು ತಾವು ತಮ್ಮ ಮುಂದಿನ ಅವತಾರವಾದ ನರಸಿಂಹಾವತಾರದಲ್ಲಿ ಮಾತ್ರ ವೇದಗಳ ಆಸೆಯನ್ನು ಪೂರೈಸುವುದಕ್ಕೆ ಸಾಧ್ಯ ಎಂದು ತಿಳಿಸುತ್ತಾರೆ. ಅಲ್ಲಿಯವರೆಗೆ ಕೃಷ್ಣಾ ನದಿಯ ತೀರದಲ್ಲಿ ಸಾಲಿಗ್ರಾಮ ಬೆಟ್ಟದ ರೂಪದಲ್ಲಿ ನೆಲೆಸುವಂತೆ ವೇದಗಳಿಗೆ ಸೂಚಿಸುತ್ತಾರೆ. ಭಗವಂತರ ಆಜ್ಞೆಯ ಪ್ರಕಾರ ವೇದಗಳು ಕೃಷ್ಣಾ ನದಿಯ ತೀರದಲ್ಲಿ ಸಾಲಿಗ್ರಾಮ ಪರ್ವತವಾಗಿ ನೆಲೆಸುತ್ತಾರೆ.
ವೇದಗಳೇ ಪರ್ವತ ರೂಪವನ್ನು ತಾಳಿದ್ದರಿಂದ ಈ ಬೆಟ್ಟಕ್ಕೆ vedadri ಎಂಬ ಹೆಸರು ಬಂದಿದೆ. ಮುಂದೆ ಹಿರಣ್ಯಕಶಿಪು ಎಂಬ ರಕ್ಕಸನನ್ನು ಕೊಂದ ನಂತರ ನರಸಿಂಹಸ್ವಾಮಿಯು vedadri ಬೆಟ್ಟದ ಮೇಲೆ ಸ್ವಯಂಭುವಾಗಿ ನೆಲೆಸುತ್ತಾರೆ. ಈ ದೇಗುಲದ ವಿಶೇಷತೆ ಎಂದರೆ ದೆವ್ವ, ಭೂತ, ಪ್ರೇತ, ಮಾಟ, ಮಂತ್ರಗಳಂತಹ ಜಟಿಲ ಸಮಸ್ಯೆಗಳಿಂದ ಬಳಲುತ್ತಿರುವವರು ಈ ಆಲಯಕ್ಕೆ ಭೇಟಿ ನೀಡಿ ಇಲ್ಲಿಯೇ ಉಳಿದರೆ ನರಸಿಂಹಸ್ವಾಮಿಯು ಅವರ ಕನಸಿನಲ್ಲಿ ಕಾಣಿಸಿಕೊಂಡು ಮಾರ್ಗದರ್ಶನವನ್ನು ನೀಡುತ್ತಾರೆ ಎಂಬ ನಂಬಿಕೆ ಇದೆ. ಆತ್ಮೀಯ ವೀಕ್ಷಕರೇ, ಪಂಚ ನರಸಿಂಹ ಕ್ಷೇತ್ರಗಳ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.